ನಮಸ್ತೆ ಸ್ನೇಹಿತರೆ, ಪ್ರಸ್ತುತ ಇಂದಿನ ಈ ಒಂದು ವಿಡಿಯೋದಲ್ಲಿ ಸುಪ್ರೀಂ ಕೋರ್ಟ್ ನೀಡಿರುವಂತಹ ಒಂದು ಮಹತ್ವದ ಆದೇಶವನ್ನು ಕುರಿತು ನೋಡ್ತಾ ಹೋಗೋಣ. ಏನು ತೀರ್ಪನ್ನು ನೀಡಿದೆ ಅಂತೇಳ್ಬಿಟ್ಟು ಅದ್ರ ಬಗ್ಗೆ ನನಗೆ ಗೊತ್ತಿರುವಂಥ ಮಾಹಿತಿಯನ್ನು ನಿಮ್ಮ ಜೊತೆ ಹಂಚ್ಕೊಳ್ಳಿಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಮೊದಲನೇದಾಗಿ, ಸುಪ್ರೀಂ ಕೋರ್ಟ್ ಶಿಕ್ಷಕರಿಗೆ ಟಿಇಟಿ ಕಡ್ಡಾಯ, ಶಿಕ್ಷಕರಿಗೆ ಟಿಇಟಿ ಕಡ್ಡಾಯ ಅನ್ನುವಂಥ ತೀರ್ಪನ್ನು ನೀಡಿದೆ. ಈ ತೀರ್ಪನ್ನು ನೀಡಲಿಕ್ಕೆ ಮೂಲ ಕಾರಣ ಏನು, ಯಾಕೆ ಈ ತೀರ್ಪನ್ನು ಸುಪ್ರೀಂ ಕೋರ್ಟ್ ನೀಡ್ತು ಅಂದಂಗೆ 2011 ಮತ್ತು 2009 ಈ ಇಸ್ವಿಗಳಲ್ಲಿ ಏನು ಬದಲಾವಣೆ ಆಗಿದೆ, ಈ ಇಸ್ವಿಗಳಲ್ಲಿ ಯಾವ ಒಂದು ಆದೇಶ ಹೊರಬಂದಿದೆ, ಏನು ಚೇಂಜಸ್ ಆಗಿದೆ. 2009ರಲ್ಲಿ ನೇಮಕಾತಿ ಆಗಿರುವಂಥ, ಅಂದರೆ 2009 ಅದಕ್ಕಿಂತ ಹಿಂದೆ ನೇಮಕಾತಿ ಆಗಿರುವಂಥ ಶಿಕ್ಷಕರಿಗೆ ಹಾಗೂ 2011ರ ನಂತರ ನೇಮಕಾತಿ ಆಗಿರುವಂಥ ಶಿಕ್ಷಕರಿಗೆ ಟಿಇಟಿಗೆ ಸಂಬಂಧಪಟ್ಟಂತೆ, ಮುಂಬಡ್ತಿಗೆ ಸಂಬಂಧಪಟ್ಟಂತೆ ಏನು ವ್ಯತ್ಯಾಸ ಇದೆ, ಯಾವ ಬದಲಾವಣೆ ಇದೆ ಅನ್ನೋದನ್ನು ಇಂದಿನ ಈ ಒಂದು ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಸ್ನೇಹಿತರೆ. ಈ ಒಂದು ಮಾಹಿತಿ ಇಷ್ಟವಾಗಿದ್ದರೆ ಈ ಚಾನಲನ್ನು ಸಬ್ಸ್ಕ್ರೈಬ್ ಆಗದೇ ಇರೋರು ದಯಮಾಡಿ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ನೋಡಿ ಸ್ನೇಹಿತರೆ, ಸುಪ್ರೀಂ ಕೋರ್ಟು ಒಂದು ಮಹತ್ವದ ತೀರ್ಪನ್ನು ನೀಡ್ತು. ನಮಗೆಲ್ಲರಿಗೂ ಗೊತ್ತಿರುವಂತೆ ನೋಡಿ ಫ್ರೆಂಡ್ಸ್, ಸುಪ್ರೀಂ ಕೋರ್ಟು ಆಲ್ರೆಡಿ ನಮಗೆಲ್ಲರಿಗೂ ಗೊತ್ತಿರುವಂತೆ ಒಂದು ಮಹತ್ವದ ತೀರ್ಪನ್ನು ನೀಡಿದೆ. ಅದೇನಪ್ಪ ಅಂದರೆ ಟಿಇಟಿ ಶಿಕ್ಷಕರಿಗೆ ಕಡ್ಡಾಯ ಅಂತೇಳ್ಬಿಟ್ಟು. ಹಾಗಿದ್ರೆ ಇದಕ್ಕಿಂತ ಮೊದಲು ಟಿಇಟಿ ಕಡ್ಡಾಯ ಅಂತೇನೂ ಇರಲಿಲ್ವಾ? ಇರಲಿಲ್ಲ ಫ್ರೆಂಡ್ಸ್. ಅಂದರೆ ಆಲ್ರೆಡಿ ಈಗ ಏನು ಇನ್ ಸರ್ವಿಸಲ್ಲಿ ಇರ್ತಾರಲ್ಲ, ಶಿಕ್ಷಕರಾಗಿದ್ದಾರಲ್ಲ, ಅವರಿಗೆ ಟಿಇಟಿ ಕಡ್ಡಾಯ ಅಂತೇನೂ ಇರಲಿಲ್ಲ. ಭಾವಿ ಶಿಕ್ಷಕರಿಗೆ, ಅದರಲ್ಲೂ ಏನು ಜಿಪಿಟಿ ಮತ್ತು PSTR ಶಿಕ್ಷಕರಿಗೆ, ಪದವೀಧರ ಪ್ರಾಥಮಿಕ ಶಾಲಾ ಶಿಕ್ಷಕರು ಹಾಗೂ ಪ್ರಾಥಮಿಕ ಶಾಲಾ ಶಿಕ್ಷಕರಿಗೆ 1 to 5 ಮತ್ತು 6 to 8 ಶಿಕ್ಷಕರಿಗೆ ಏನಿತ್ತು, ಟಿಇಟಿ ಶಿಕ್ಷಕರ ಅರ್ಹತಾ ಪರೀಕ್ಷೆ ಎಲಿಜಿಬಿಲಿಟಿ ಟೆಸ್ಟ್ ಇತ್ತು, ಸರಿನಾ? ಹೈಸ್ಕೂಲಿಗೆ ಇರಲಿಲ್ಲ. ಇನ್ನು ಮುಂದೆ ಏನಾಯ್ತು, ಈಗ ಹೈಸ್ಕೂಲಿಗೂ ಕೂಡ ಕಂಪಲ್ಸರಿ ಟಿಇಟಿ ಕಡ್ಡಾಯನೇ ಆಗತ್ತೆ ಸ್ನೇಹಿತರೆ, ಸರಿನಾ? ಇದಕ್ಕಿಂತ ಮೊದಲು ಏನು 1 to 5 ಪ್ರಾಥಮಿಕ ಶಾಲಾ ಶಿಕ್ಷಕರಿಂದ 6 to 8 ಪದವೀಧರ ಪ್ರಾಥಮಿಕ ಶಾಲಾ ಶಿಕ್ಷಕರಿಗೆ ಮುಂಬಡ್ತಿಯನ್ನು ನೀಡಬೇಕು ಅಂತ ಇದ್ದಾಗ ಅಲ್ಲೆಲ್ಲೋ ಕೂಡ ಅವಾಗ ಇದಕ್ಕಿಂತ ಹಿಂದೆ ನಮಗೆಲ್ಲೋ ಒಂದು ಧ್ವನಿ ಕೇಳಿಬಂದಿತ್ತು, ಏನು ಟಿಇಟಿ ಕಂಪಲ್ಸರಿ, ಟಿಇಟಿ ತೇರ್ಗಡೆ ಆಗಿದ್ದರೆ ಅವ್ರನ್ನ ನಾವೇನು ಮಾಡ್ತೀವಿ, 1 to 5 6 to 8ಗೆ ಪ್ರಮೋಟ್ ಮಾಡ್ತೀವಿ, ಪದವಿ ಹೊಂದ್ಬಿಟ್ಟು ಯಾರ್ದು ಟಿಇಟಿ ಪಾಸ್ ಆಗಿರುತ್ತೆ ಅವರಿಗೆ ಪ್ರಮೋಟ್ ಕೊಡ್ತೀವಿ ಅಂತೇಳಿ. ಆದರೆ ಇದ್ರ ಬಗ್ಗೆ ಎಲ್ಲೂ ಕೂಡ ಅಧಿಕೃತ ಆದೇಶ ಹೊರಬಿದ್ದಿರಲಿಲ್ಲ, ಆದೇಶವಾಗಿ ಇದು ಜಾರಿ ಆಗಿರಲಿಲ್ಲ, ಸರಿನಾ? ಆದರೆ ಇವಾಗ ಇವತ್ತು ಸುಪ್ರೀಂ ಕೋರ್ಟು ಸೋಮವಾರ ಏನಂತ ತೀರ್ಪನ್ನು ನೀಡಿದೆ, ಶಿಕ್ಷಕರಿಗೆ ಟಿಇಟಿ ಕಡ್ಡಾಯ. ಅಂದರೆ ಭಾವಿ ಶಿಕ್ಷಕರಿಗೆ ಅಷ್ಟೇ ಅಲ್ಲ, ಈಗೇನು ಹಾಲಿ ಶಿಕ್ಷಕರು ಇದ್ದಾರಲ್ವ, ಶಿಕ್ಷಕ ವೃತ್ತಿಯಲ್ಲಿ ಈಗೇನು ಕಾರ್ಯನಿರತರಾಗಿದ್ದಾರಲ್ಲ ಶಿಕ್ಷಕರು, ಈ ಶಿಕ್ಷಕರಿಗೂ ಕೂಡ ಏನಾಗಿರಬೇಕು, ಟಿಇಟಿ ಕಡ್ಡಾಯ ಆಗಿರಬೇಕು ಅಂತೇಳ್ಬಿಟ್ಟು ಮಹತ್ವದ ಆದೇಶವನ್ನು, ತೀರ್ಪನ್ನು ಸುಪ್ರೀಂ ಕೋರ್ಟ್ ನೀಡಿದೆ. ಹಾಗಾದರೆ ಈ ತೀರ್ಪನ್ನು ವಿರೋಧಿಸಿ ಅಪೋಸ್ ಮಾಡಿ ನಾವು ಯಾವುದೇ ಕೋರ್ಟಿನ ಮೊರೆ ಹೋಗಲಿಕ್ಕೆ ಸಾಧ್ಯ ಇಲ್ಲ ಅಲ್ವಾ? ಸುಪ್ರೀಂ ಕೋರ್ಟ್ ಇದು ದೇಶದ ಅತ್ಯುನ್ನತ ನ್ಯಾಯಾಲಯ ಅಲ್ವಾ, ಸರ್ವೋಚ್ಚ ನ್ಯಾಯಾಲಯ. ಇದು ಏನು ತೀರ್ಪನ್ನು ಕೊಡುತ್ತೆ ಅದೇ ಅಂತಿಮ.
ಸೊ ಹಾಗಾಗಿ ಈ ತೀರ್ಪನ್ನು ನಾವು ಪ್ರಶ್ನಿಸಿ ಬೇರೆ ಎಲ್ಲೂ ಕೂಡ ಅಪೀಲ್ ಹಾಕಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಈ ಒಂದು ಆದೇಶ ಏನಿದೆ ಇದು ಪಕ್ಕಾ, ಇದು ಕಡ್ಡಾಯ. ಶಿಕ್ಷಕರಿಗೆ ಟಿಇಟಿ ಅನ್ನೋದು ಇನ್ನು ಮುಂದೆ ಕಡ್ಡಾಯ, ಸರಿನಾ? ಹಾಗಾದರೆ ಇದ್ರ ಬಗ್ಗೆ ನೋಡ್ತಾ ಹೋಗೋದಾದರೆ ನಾವು ಫಸ್ಟ್ ಈಗ ಈ ಟಿಇಟಿ ಯಾಕೆ ಸುಪ್ರೀಂ ಕೋರ್ಟು ಟಿಇಟಿ ಕಡ್ಡಾಯ ಅಂತ ಯಾಕೆ ಜಾರಿಗೊಳಿಸ್ತು, ಇಷ್ಟು ವರ್ಷ ಬಿಟ್ಟು ಇವಾಗಲೇ ಯಾಕೆ ಸುಪ್ರೀಂ ಕೋರ್ಟ್ ಹೇಳಿಕೆಯನ್ನು ಕೊಡ್ತು ಅಂತ ನೋಡೋದಾದರೆ, ಏನು NCTE ಏನಿದೆ ಅಲ್ವಾ, ಈ NCTE ನಾವೇನಂತ ಕರಿತೀವಿ? ರಾಷ್ಟ್ರೀಯ ಶಿಕ್ಷಕರ ಶಿಕ್ಷಣ ಮಂಡಳಿ ಏನಿದೆ ಅಲ್ವಾ, ಇದು ರಾಷ್ಟ್ರೀಯ ಶಿಕ್ಷಕರ ಶಿಕ್ಷಣ ಮಂಡಳಿ ಏನು ಮಾಡ್ತಿದ್ದು? ಟಿಇಟಿಯನ್ನು ಕಡ್ಡಾಯ ಮಾಡ್ತು. ಎಷ್ಟರಲ್ಲಿ? 2011ರಲ್ಲಿ ಏನು ಮಾಡ್ತಿದ್ದು? ಟಿಇಟಿಯನ್ನು ಕಡ್ಡಾಯ ಮಾಡಿತ್ತು, ಸರಿನಾ? ಟಿಇಟಿಯನ್ನು ಕಡ್ಡಾಯ ಮಾಡುತ್ತೆ. ಸೊ ಇದು ಟಿಇಟಿಯನ್ನು ಕಡ್ಡಾಯ ಮಾಡಿದ್ರು ಕೂಡಲೇ, ಟಿಇಟಿಯನ್ನು ಕಡ್ಡಾಯ ಮಾಡಿದ್ರು ಕೂಡಲೇ ಇದರ ವಿರುದ್ಧ ಏನು ಮಾಡತ್ತಪ್ಪ ಅಂದರೆ ಮಹಾರಾಷ್ಟ್ರ ಹಾಗೂ ತಮಿಳುನಾಡು, ಮಹಾರಾಷ್ಟ್ರ ಹಾಗೂ ತಮಿಳುನಾಡು ಈ ಎರಡು ರಾಜ್ಯಗಳು ಏನು ಮಾಡ್ತವೆ? ಸುಪ್ರೀಂ ಕೋರ್ಟ್ನ ಮೊರೆ ಹೋಗ್ತವೆ. ಎಲ್ಲಿ ಹೋಗ್ತವೆ ಎರಡು ರಾಜ್ಯಗಳು? ಸುಪ್ರೀಂ ಕೋರ್ಟ್ನ ಮೊರೆ ಹೋಗಿ ಅಪೀಲನ್ನು ಹಾಕ್ತವೆ, ಸರಿನಾ? ಹಾಗಾಗಿ ಸುಪ್ರೀಂ ಕೋರ್ಟ್ ಏನು ಮಾಡ್ತು? ಟಿಇಟಿ ಕಡ್ಡಾಯ ಎನ್ನುವಂಥ ತೀರ್ಪನ್ನು ನೀಡ್ತು. ಯಾವ ತೀರ್ಪನ್ನು ನೀಡ್ತು? ಟಿಇಟಿ ಕಡ್ಡಾಯ ಎನ್ನುವಂಥ ಒಂದು ತೀರ್ಪನ್ನು. ಅಂದರೆ ಭಾವಿ ಶಿಕ್ಷಕರಿಗೆ ಟಿಇಟಿ ಅನ್ನೋದು ಕಡ್ಡಾಯ ಆಗ್ತಿತ್ತು. ಇನ್ನೇನು ಸರ್ವೀಸಲ್ಲಿದ್ದಾರಲ್ಲ, ಇನ್ ಸರ್ವೀಸಲ್ಲಿದ್ದಾರಲ್ಲ ಹಾಲಿ ಶಿಕ್ಷಕರು, ಅವರಿಗೆ ಟಿಇಟಿ ಕಡ್ಡಾಯ ಆಗ್ತಿದ್ದಿರುವಂಥ ಸಾಧ್ಯತೆಗಳು ಅತ್ಯಂತ ಕಡಿಮೆ ಸ್ನೇಹಿತರೆ. ಈಗ ಈ ರೀತಿಯಂತೂ ಸಂದರ್ಭ ಬರ್ತಿರಲಿಲ್ಲ. ಕಡ್ಡಾಯ ನಿವೃತ್ತಿ, ಕಡ್ಡಾಯ ರಾಜೀನಾಮೆ, ಮುಂಬಡ್ತಿ ಇಲ್ಲ ಅನ್ನೋದನ್ನು ನಾವು ಕೇಳಲಿಕ್ಕೆ ಸಾಧ್ಯ ಇರ್ತಿರ್ಲಿಲ್ಲ. ಒಟ್ಟಿನಲ್ಲಿ ಈ ಒಂದು ಸುಪ್ರೀಂ ಕೋರ್ಟ್ನ ಆದೇಶ ಏನಿದೆಯಲ್ಲ, ಈ ಆದೇಶವನ್ನು ಯಾರೂ ಕೂಡ ನಾವು ಕನಸಲ್ಲೂ ಊಹಿಸಿರ್ಲಿಲ್ವ ಅಲ್ವಾ? ಸುಪ್ರೀಂ ಕೋರ್ಟು ಈ ರೀತಿಯ ಆದೇಶವನ್ನು ನೀಡುತ್ತೆ ಅಂತ ಯಾರೂ ಕೂಡ, ಯಾವ ಶಿಕ್ಷಕರು ಕೂಡ ಕನಸಲ್ಲೂ ಊಹಿಸದೇ ಇರುವಂತಹ ಒಂದು ತೀರ್ಪು ಅಂತ ನೋಡ್ಬೋದು. ಯಾಕಂದರೆ ಭಾವಿ ಶಿಕ್ಷಕರಿಗಷ್ಟೇ ಅಲ್ಲ, ಹಾಲಿ ಶಿಕ್ಷಕರಿಗೂ ಕೂಡ ಟಿಇಟಿಯನ್ನು ತೇರ್ಗಡೆಗೊಳಿಸಬೇಕು ಅಂತೇಳ್ಬಿಟ್ಟು 2 ವರ್ಷದ ಕಾಲಮಿತಿಯೊಳಗೆ 2 ವರ್ಷಗಳ ಟೈಮನ್ನು ನೀಡಿದೆ ಅಲ್ವಾ? 2 ವರ್ಷಗಳ ಒಳಗೆ ಟಿಇಟಿಯನ್ನು ಏನು ಮಾಡಬೇಕು ಇವರು? ಕಂಪಲ್ಸರಿಯಾಗಿ ತೇರ್ಗಡೆಗೊಳಿಸಿರಬೇಕು, ಉತ್ತೀರ್ಣರಾಗಬೇಕು. ಇಲ್ಲಾಂದರೆ ಇವರಿಗೆ ರಾಜೀನಾಮೆ ನೀಡಬೇಕು, ಇಲ್ಲ ಇವರನ್ನು ಕಡ್ಡಾಯ ನಿವೃತ್ತಿಗೊಳಿಸಲಾಗತ್ತೆ ಅಂತೇಳ್ಬಿಟ್ಟು ತೀರ್ಪನ್ನು ನೀಡಿದೆ. ಕಾರಣ ಇಷ್ಟೇ, ಈ ಎರಡು ರಾಜ್ಯಗಳು ಅಪೀಲನ್ನು ಹಾಕಿರೋದ್ರಿಂದ ಸುಪ್ರೀಂ ಕೋರ್ಟ್ನಲ್ಲಿ ಈ ಬಗ್ಗೆ ವಾದ ವಿವಾದಗಳು ನಡೆದು ನ್ಯಾಯಮೂರ್ತಿಗಳಾದ ದೀಪಂಕರ್ ದತ್ತ ಮತ್ತು ಮನಮೋಹನ್ ಸಿಂಗ್ ರವರ ಪೀಠವು ಈ ಒಂದು ಆದೇಶವನ್ನು ಏನು ಮಾಡಿದೆ? ಜಾರಿಗೊಳಿಸಿದೆ, ಸರಿನಾ? ಹಾಗಾದರೆ 2009ರಲ್ಲಿ ಏನಾಯಿತು ಅಂತ ನೋಡೋದಾದರೆ, ಇಲ್ಲಿ ನೋಡಿ, ಇಲ್ಲಿ 2009ರಲ್ಲಿ, ಈ 2009ರಲ್ಲಿ ಏನು ಬರುತ್ತಪ್ಪ ಅಂತ ನಾವು ನೋಡೋದಾದರೆ, 2009ರಲ್ಲಿ ಉಚಿತ ಮತ್ತು ಕಡ್ಡಾಯ ಶಿಕ್ಷಣ, ಉಚಿತ ಮತ್ತು ಕಡ್ಡಾಯ ಶಿಕ್ಷಣದ ಮಕ್ಕಳ ಹಕ್ಕು, ಸರಿನಾ? ಎಷ್ಟರಲ್ಲಿ? 2009ರಲ್ಲಿ ಉಚಿತ ಮತ್ತು ಕಡ್ಡಾಯ ಶಿಕ್ಷಣ ಮಕ್ಕಳ ಹಕ್ಕು ಕಾಯ್ದೆ ಬರುತ್ತೆ. ಸೊ ಈ ಹಕ್ಕು ಕಾಯ್ದೆ ಜಾರಿ ಆದ್ರ ಮೇಲೆ ನೇಮಕವಾದಂತಹ ಎಲ್ಲ ಶಿಕ್ಷಕರು, ಇಲ್ಲಿ ನೋಡಿ, ಇಲ್ಲಿ ಈ 2009ರ ನಂತರ ನೇಮಕವಾದಂತಹ ಎಲ್ಲ ಶಿಕ್ಷಕರು ಕೂಡ ಶಿಕ್ಷಕರ ಅರ್ಹತಾ ಪರೀಕ್ಷೆ ಟಿಇಟಿಯಲ್ಲಿ, ಸೆಂಟ್ರಲ್ ಟಿಇಟಿನಾದರೂ ಆಯಿತು, ಆಯಾ ಸ್ಟೇಟಿಗೆ ಸಂಬಂಧಪಟ್ಟಿರುವಂಥ ಸ್ಟೇಟ್ ಟಿಇಟಿನಾದರೂ ಆಯಿತು, ಏನಾಗಿರಬೇಕು? ಅವರು ತೇರ್ಗಡೆ ಆಗಿರಬೇಕು. ಒಂದು ವೇಳೆ ಅವರು ತೇರ್ಗಡೆ ಆಗಿಲ್ಲ, ಆಲ್ರೆಡಿ ಶಿಕ್ಷಕ ವೃತ್ತಿಯಲ್ಲಿ ಇನ್ ಸರ್ವಿಸಲ್ಲಿ ಇದ್ದಾರೆ ಅಂದರೆ ಅವರಿಗೆ ಸರ್ಕಾರ ಎಷ್ಟು ವರ್ಷಗಳ ಕಾಲಮಿತಿಯನ್ನು ನೀಡಿದೆ? ವರ್ಷಗಳ ಕಾಲಮಿತಿಯನ್ನು ನೀಡಿದೆ. ಈ 2 ವರ್ಷಗಳ ಕಾಲಮಿತಿಯೊಳಗೆ ಅವ್ರು ಏನು ಮಾಡ್ಕೋಬೇಕಾಗತ್ತೆ? ಟಿಇಟಿಯನ್ನು ಪಾಸ್ ಮಾಡ್ಕೊಳ್ಬೇಕಾಗತ್ತೆ. ಈ ಟಿಇಟಿಯನ್ನು ಒಂದು ವೇಳೆ ಅವ್ರು ಪಾಸ್ ಮಾಡ್ಕೊಂಡಿಲ್ಲ ಅಂತ ಅಂದರೆ ಏನಾಗುತ್ತೆ? ಅವರನ್ನು ಸೇವೆಯಿಂದ ಕಡ್ಡಾಯ ನಿವೃತ್ತಿ ಏನು ಮಾಡ್ತಾರಂತೆ? ಸೇವೆಯಿಂದ ಕಡ್ಡಾಯ ನಿವೃತ್ತಿ ಮತ್ತು ರಾಜೀನಾಮೆ ನೀಡಬೇಕು. ಇಲ್ಲಾಂದರೆ ಅವ್ರು ಏನು ಮಾಡಬೇಕು? ರಾಜೀನಾಮೆ ನೀಡಬೇಕು. ಮತ್ತು ಇವರಿಗೆ ಯಾವುದೇ ರೀತಿಯ ಮುಂಬಡ್ತಿ ಇರೋದಿಲ್ಲ. ಮುಂಬಡ್ತಿ ಅನ್ನೋದು ಕನಸಿನ ಮಾತು, ಮುಂಬಡ್ತಿ ಇರೋದಿಲ್ಲ ಅಂತೇಳ್ಬಿಟ್ಟು ಸುಪ್ರೀಂ ಕೋರ್ಟ್ ಆದೇಶವನ್ನು ನೀಡಿದೆ. ಸೊ ಹಾಗಾದರೆ 2009ಕ್ಕಿಂತ ಮೊದಲು, 2009ಕ್ಕಿಂತ ಮೊದಲು ನೇಮಕವಾದಂಥ ಶಿಕ್ಷಕರು, ಮೊದಲು ನೇಮಕಾತಿ ಹೊಂದಿದ 2009ಕ್ಕಿಂತ ಮೊದಲು ನೇಮಕಾತಿ ಹೊಂದಿರುವಂಥ ಶಿಕ್ಷಕರು ಏನಾಗಿರಬೇಕು ಅಂತ ನೋಡೋದಾದರೆ, ಅವರು ಕೂಡ ಬಡ್ತಿ ಬೇಕು ಅಂದರೆ 2009ಕ್ಕಿಂತ ಮೊದಲು ನೇಮಕಾತಿ ಹೊಂದಿರುವಂಥ ಶಿಕ್ಷಕರಿಗೆ ಅವರು ಕೂಡ ಏನು ಟಿಇಟಿಯಲ್ಲಿ ತೇರ್ಗಡೆ ಆಗಬೇಕು. ಒಂದು ವೇಳೆ ಆಗಿಲ್ಲ ಅಂದರೆ ಇವರನ್ನೇನು ಕೆಲಸದಿಂದ ತೆಗೆಯೋದಿಲ್ಲ, ಇವರನ್ನ ಏನು ರಾಜೀನಾಮೆ ಆಗಲಿ ಅಥವಾ ಕಡ್ಡಾಯ ನಿವೃತ್ತಿ ಆಗಲಿ ಗೊಳಿಸೋದಿಲ್ಲ. ಬಟ್ ಆದರೆ ಇವ್ರಿಗೆ ಏನಿರೋದಿಲ್ಲ, ಮುಂಬಡ್ತಿ ಇರೋದಿಲ್ಲ. ಇವ್ರಿಗೆ ಏನಿರೋದಿಲ್ಲ, ಮುಂಬಡ್ತಿ ಇರೋದಿಲ್ಲ. ಮುಂಬಡ್ತಿ, ಸರಿನಾ? ಸ್ಪಷ್ಟವಾಗಿ ಹೇಳಿದರೆ ಏನಂತ ಹೇಳಿದರೆ, ಕಡ್ಡಾಯ ಶಿಕ್ಷಣದ ಹಕ್ಕು ಜಾರಿಗೆ ಬಂದ ನಂತರ ನೇಮಕಾತಿ ಹೊಂದಿರುವಂಥ ಶಿಕ್ಷಕರು ಟಿಇಟಿಯನ್ನು ತೇರ್ಗಡೆ ಮಾಡ್ಕೊಂಡಿಲ್ಲ ಅಂದರೆ 2 ವರ್ಷಗಳ ಕಾಲಮಿತಿ ಕೊಟ್ಟಿರ್ತಾರೆ. ಅಲ್ಲಿ 2 ವರ್ಷಗಳ ಕಾಲಮಿತಿಯನ್ನು ಕೊಟ್ಟಿರ್ತಾರೆ. ಆ ಕಾಲಮಿತಿಯ ಒಳಗೆ ಅವರು ಟಿಇಟಿ ಪಾಸ್ ಮಾಡ್ಕೊಂಡಿಲ್ಲ ಅಂದರೆ ಅವರಿಗೆ ಏನಿರೋದಿಲ್ಲ, ಮುಂಬಡ್ತಿ ಇರೋದಿಲ್ಲ, ಕಡ್ಡಾಯ ನಿವೃತ್ತಿ ಅಥವಾ ಅವರು ರಾಜೀನಾಮೆಯನ್ನು ನೀಡಬೇಕಾಗತ್ತೆ. ಸೊ 2009ಕ್ಕಿಂತ ಮೊದಲು ನೇಮಕರಾದವರು, ಅಂದರೆ ಮಕ್ಕಳ ಶಿಕ್ಷಣ ಹಕ್ಕು ಕಾಯ್ದೆ ಬರೋಕ್ಕಿಂತ ಮೊದಲು ನೇಮಕರಾದವರಿಗೆ ಕೆಲಸದಿಂದ ತೆಗೆಯಲ್ಲ, ಆದರೆ ಅವರಿಗೆ ಏನಿರೋದಿಲ್ಲ, ಮುಂಬಡ್ತಿ ಇರೋದಿಲ್ಲ. ಅವರು ಟಿಇಟಿಯಲ್ಲಿ ತೇರ್ಗಡೆ ಹೊಂದಿದ್ರೆ ಮಾತ್ರ ಮುಂಬಡ್ತಿ. ಸೊ ಹಾಗಾಗಿ ಇಲ್ಲಿ ತುಂಬ ಜನ ಶಿಕ್ಷಕರು ಏನಾಗಿದ್ದಾರಪ್ಪ ಅಂದರೆ ಕನ್ಫ್ಯೂಷನ್ ಮಾಡ್ಕೊಂಡಿದ್ದಾರೆ. ತುಂಬ ಜನ ಶಿಕ್ಷಕರಿಗೆ ಕನ್ಫ್ಯೂಷನ್ ಆಗಿತ್ತು. ಅದೇನಪ್ಪ ಅಂತ ನೋಡೋದಾದರೆ, ಅಂದರೆ 2009ಕ್ಕಿಂತ ಮೊದಲು ನೇಮಕಾತಿ ಹೊಂದಿರುವ ಶಿಕ್ಷಕರಿಗೆ ಹಾಗೂ 2009ರ ನಂತರ ನೇಮಕಾತಿ ಹೊಂದಿರುವಂಥ ಶಿಕ್ಷಕರಿಗೆ ಏನು ವ್ಯತ್ಯಾಸ ಇದೆ ಅನ್ನೋದು. ಸೊ ಇಷ್ಟೇ, 2009ಕ್ಕಿಂತ ಮೊದಲು ನೇಮಕಾತಿ ಹೊಂದಿರುವಂಥ ಶಿಕ್ಷಕರು ತಮ್ಮ ಹಳೆಯ ಹುದ್ದೆಗಳಲ್ಲಿ ಅವ್ರು ಏನು ಮಾಡ್ಬೋದು, ಮುಂದುವರಿಬೋದು. ತಮ್ಮ ಹಳೆಯ ಹುದ್ದೆಗಳಲ್ಲಿ ಅವರು ಮುಂದುವರಿಬೋದು. ಈಗೇನವರು ಶಿಕ್ಷಕರಾಗಿದ್ದಾರಲ್ಲ, ಆ ವೃತ್ತಿಯಲ್ಲಿ ಅವರು ಮುಂದುವರಿಬೋದು. ಆದರೆ ಅವರಿಗೆ ಟಿಇಟಿ ತೇರ್ಗಡೆ ಆಗಿಲ್ಲ ಅಂದರೆ, ಟಿಇಟಿ ಪಾಸ್ ಮಾಡ್ಕೊಂಡಿಲ್ಲ ಅಂದರೆ ಯಾವುದೇ ರೀತಿಯ ಮುಂಬಡ್ತಿ ಅನ್ನೋದು ಇರೋದಿಲ್ಲ. ಬಟ್ ಆದರೆ ಅವರು ಸರ್ವೀಸಲ್ಲಿ ಮುಂದುವರಿಬೋದು. ಆದರೆ 2009ರ ನಂತರ ನೇಮಕಾತಿ ಹೊಂದಿರುವಂಥ ಶಿಕ್ಷಕರು ಸರ್ವೀಸಲ್ಲೇ ಮುಂದುವರಿಬೇಕು, ಅವರು ಶಿಕ್ಷಕ ವೃತ್ತಿಯಲ್ಲಿ ಮುಂದುವರಿಬೇಕು ಅಂದರೆ ಅವರು ಏನು ಪಾಸ್ ಮಾಡ್ಕೋಬೇಕಾಗತ್ತೆ? ಕಡ್ಡಾಯವಾಗಿ ಟಿಇಟಿಯನ್ನು 2 ವರ್ಷಗಳ ಕಾಲಮಿತಿಯೊಳಗೆ ಅವರು ಪಾಸ್ ಮಾಡ್ಕೊಳ್ಬೇಕಾಗತ್ತೆ ಸ್ನೇಹಿತರೆ. ಒಂದು ವೇಳೆ 2 ವರ್ಷಗಳ ಟೈಮಿಂಗ್ಸ್ ಒಳಗೆ ಅವರು ಪಾಸ್ ಮಾಡ್ಕೊಂಡಿಲ್ಲ ಅಂದರೆ ಟಿಇಟಿಯನ್ನು ಅವರಿಗೆ ಕಡ್ಡಾಯ ನಿವೃತ್ತಿ ಮತ್ತು ರಾಜೀನಾಮೆಯನ್ನು ನೀಡಬೇಕಾಗತ್ತೆ. ಆಮೇಲೆ ನಿವೃತ್ತಿಗೆ 5 ವರ್ಷ, ಏನಿಲ್ಲಿ ನಿವೃತ್ತಿಗೆ 5 ವರ್ಷ ಅಥವಾ 5 ವರ್ಷ ಅಥವಾ ಇದಕ್ಕಿಂತ ಏನು ಕಡಿಮೆ, 5 ವರ್ಷ ಅಥವಾ ಇದಕ್ಕಿಂತ ಕಡಿಮೆ ಇರುವಂಥ ಶಿಕ್ಷಕರು ಟಿಇಟಿಯನ್ನು ಪಾಸ್ ಮಾಡ್ಕೊಂಡಿಲ್ಲ ಅಂದರೆ ಅವರಿಗೆ ಯಾವುದೇ ರೀತಿಯ ಕಡ್ಡಾಯ ನಿವೃತ್ತಿ ಅಥವಾ ರಾಜೀನಾಮೆ ಅನ್ನೋದು ಇರೋದಿಲ್ಲ. ಬಟ್ ಆದರೆ ಅವ್ರಿಗೆ ಏನಿರೋಲ್ಲ, ಇಲ್ಲಿ ಮುಂಬಡ್ತಿ ಇರೋದಿಲ್ಲ, ಮುಂಬಡ್ತಿಯನ್ನು ನೀಡಲಾಗೋದಿಲ್ಲ ಅಂತ ಹೇಳಿದೆ ಮುಂಬಡ್ತಿ. ಸೊ ಹಾಗಾಗಿ ಇದರಿಂದ ನಮಗೇನು ಗೊತ್ತಾಗುತ್ತಪ್ಪ ಅಂದರೆ, ಇನ್ನು ಮುಂದೆ ಏನು HSTR ಅಂದರೆ ಪ್ರೌಢಶಾಲಾ ಶಿಕ್ಷಕರ ಏನು ನೇಮಕಾತಿ ಆಗುತ್ತಲ್ಲ, ಈ ಪ್ರೌಢಶಾಲಾ ಶಿಕ್ಷಕರ ನೇಮಕಾತಿಗೂ ಕೂಡ ಟಿಇಟಿಯನ್ನು ಕಂಪಲ್ಸರಿ ಮಾಡ್ತಾರೆ. ಟಿಇಟಿ ಕಂಪಲ್ಸರಿ ಆಗತ್ತೆ, ಯಾಕಂದರೆ ಇದು ಸುಪ್ರೀಂ ಕೋರ್ಟ್ನ ಆದೇಶ ಆಗಿದೆ. ಸೊ ಹಾಗಾಗಿ ಇದನ್ನು ಉಲ್ಲಂಘಿಸಲಿಕ್ಕೆ ಬರೋದಿಲ್ಲ. ಇಷ್ಟು ಮಾಹಿತಿ ಇಷ್ಟವಾದಲ್ಲಿ ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.